ಕರ್ನಾಟಕ ವೀರ ಕೇಸರಿ ಪಡೆ ವತಿಯಿಂದ ಶ್ರೀ ಮಹರ್ಷಿ ವಾಲ್ಮೀಕಿ ಭವನಕ್ಕೆ ಮೀಸಲಿಟ್ಟ ಭೂಮಿಯನ್ನ ಖಾಸಗಿ ಸಂಸ್ಥೆಯವರಿಗೆ ಕಾನೂನು ಬಾಹಿರವಾಗಿ ಮಂಜೂರಾತಿಗೆ ಶಿಫಾರಸನ್ನ ಮಾಡಿರುವವರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ ನಗರದ ಗಾಂಧಿ ವೃತ್ತದಲ್ಲಿ ಅರಬೆತ್ತಲೆಯಾಗಿ ಪ್ರತಿಭಟನೆಯನ್ನು ನಡೆಸಲಾಯಿತು. ನಗರದ ಗಾಂಧಿ ವೃತ್ತದಲ್ಲಿ ಜಮಾಯಿಸಿದ ಪ್ರತಿಭಟನಾಕಾರರು ಇಂದಿನ ಜಿಲ್ಲಾಧಿಕಾರಿಗಳು, ಹಾಲಿ ಉಪವಿಭಾಗಾಧಿಕಾರಿಗಳು ಮತ್ತು ತಹಸೀಲ್ದಾರರು ಬಲಾಢ್ಯ ಸಂಸ್ಥೆಗಳ ಒತ್ತಡಕ್ಕೆ ಮಣಿದು ಕಾನೂನು ಬಾಹಿರವಾಗಿ ನಮ್ಮ ಸಮುದಾಯದವರಿಗೆ ಅನ್ಯಾಯವೆಸಗಿದ್ದಾರೆಂದು ಆರೋಪಿಸಿ ಆಕ್ರೋಶ ವ್ಯಕ್ತಪಡಿಸಿದರು.
ಕಾನೂನಂತೆ ಕಾನೂನು, ಏನೇ ಬರಲೆ ಏನೇ ಬರಲೆ, ಭ್ರಷ್ಟ ಜಿಲ್ಲಾ ಆಡಳಿತಕ್ಕೆ, ಭ್ರಷ್ಟ ತಾಲೂಕು ಆಡಳಿತಕ್ಕೆ, ವಾಲ್ಮೀಕಿ ಸಮಾಜದ ವಿರೋಧ ಜಿಲ್ಲಾಡಳಿತಕ್ಕೆ ಬೇಕೇ ಬೇಕು. ಭಾರತ್ ಮಾತಾ. ಮಹಿಳೆಯರ ಹೋರಾಟಕ್ಕೆ, ಪರಿಶಿಷ್ಟ ಪಂಗಡದವರ ಮಹಿಳೆಯರ ಹೋರಾಟಕ್ಕೆ, ಪರಿಶಿಷ್ಟ ವರ್ಗಗಳ ಮಹಿಳೆಯರ ಹೋರಾಟ ಹೋರಾಟಕ್ಕೆ, ಮಹಿಳೆಯರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಕಾನೂನಂತೆ ಕಾನೂನು. ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತೊಂದರಂದು ನಮ್ಮ ಪರಿಶಿಷ್ಟ ಪಂಗಡದ ಕಲ್ಯಾಣ ಇಲಾಖೆಗೆ ಅರ್ಜಿ ಸಲ್ಲಿಸಿದಂಥ ಸಂದರ್ಭದಲ್ಲಿ ಸದರಿ ಅಧಿಕಾರಿಗಳು ತಾಲೂಕು ದಂಡಾಧಿಕಾರಿಯವರಿಗೆ ಮನವಿಯನ್ನು ಸಲ್ಲಿಸುವ ಮುಖಾಂತರ ಆ ಒಂದು ಸಮುದಾಯ ಭವನ ಜಮೀನನ್ನು ಸ್ಕೆಚ್ಚು ಒಂದು ಸ್ಕೆಚ್ಚನ್ನು ಕೂಡ ಆಗಿರುತ್ತೆ ತ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ. ತದಾನ ನಂತರ ಒಂದು ಸಂಸ್ಥೆಯವರು ಏನು ಪ್ರಸಿ ಪ್ರತಿಷ್ಠಿತ ಸಂಸ್ಥೆಯಾದ ಜೆ ಎಸ್ ಎಸ್ ಸಂಸ್ಥೆಯವರು ಹತ್ತು ಹನ್ನೊಂದು ಹತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೆರಡರಂದು ಅಂದರೆ ಒಂದು ವರ್ಷಗಳ ಕಳೆದ ನಂತರ ಅರ್ಜಿಯನ್ನು ಕೊಟ್ಟು ಅವರ ಒಂದು ಪ್ರಭಾವವನ್ನು ಬೀರಿ ಕೆಲವು ಬ ಹಿಂದೆ ಇದ್ದಂಥ ರಾಜೇಂದ್ರ ಜಿಲ್ಲಾಧಿಕಾರಿಯವ್ರಿಗೂ ಹಾಗೂ ಈಗಿರ್ತಕ್ಕಂಥ ಎ ಸಿ ಅವ್ರಿಗೂ ತಹಸೀಲ್ದಾರ್ಗೂ ಒತ್ತಡವನ್ನು ತಂದು ಏನು ಈ ಪರಿಶಿಷ್ಟ ಪಂಗಡಕ್ಕೆ ವಾಲ್ಮೀಕಿ ಭವನಕ್ಕೆ ಮಂಜೂರಾಗಿರ್ತಕ್ಕಂಥ ಒಂದು ಜಮೀನನ್ನು ರದ್ದುಪಡಿಸಿ ಆ ಒಂದು ಜಮೀನನ್ನು ಖಾಸಗಿ ಜೆ ಎಸ್ ಎಸ್ ಸಂಸ್ಥೆಯವರಿಗೆ ಮಾನ್ಯ ತಹಸೀಲ್ದಾರ್ ಅವರು, ಉಪವಿಭಾಗಾಧಿಕಾರಿಯವರು, ಹಿಂದೆ ಇದ್ದಂಥ ಜಿಲ್ಲಾಧಿಕಾರಿಯವರು ಉದ್ದೇಶಪೂರ್ವಕವಾಗಿ ಪರಿಶಿಷ್ಟ ಪಂಗಡದವರಿಗೆ ಅನ್ಯಾಯವೆಸಗುವ ಮುಖಾಂತರ ದ್ರೋಹವನ್ನು ಮಾಡುವ ಮುಖಾಂತರ ಒಂದು ಪ್ರತಿಷ್ಠಿತ ಸಂಸ್ಥೆಗೆ ಮಂಜೂರು ಮಾಡಿರ್ತಕ್ಕಂಥದ್ದು ಈ ನೋವಿನ ಸಂಗತಿಕಂತ ಮಾತನ್ನು ಮಾನ್ಯ ಪತ್ರಿಕಾ ಮಾಧ್ಯಮದ ಮುಂದೆ ಸಮಾಜಕ್ಕೆ ಸಮಾಜದ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ ಬಂಧುಗಳೇ.
ಜಿಲ್ಲಾಧಿಕಾರಿಗಳ ಜೊತೆ ಆದಮೇಲೆ ಆರ್ ಸಿ ಆಫೀಸ್ಗೆ ಹೋಯ್ತದೆ.
ಆದರೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಮಗೆ ಕೊಟ್ಟಿರೋಂಥ ಅರ್ಜಿಯನ್ನು ಹಂಗೆ ಇಟ್ಟು ಕ ಒಂದು ವರ್ಷ ಆದ ನಂತರ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅರ್ಜಿ ಕೊಟ್ಟಂಥವ್ರಿಗೆ ಈ ಜಾಗವನ್ನು ಮಂಜೂರು ಮಾಡೋಕ್ಕೆ ಹೊರಟವ್ರೆ. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತೀವಿ. ಅವರು ಆಲ್ರೆಡಿ ಸಾವಿರಾರು ಎಕರೆ ಜಮೀನನ್ನು ಹೊಂದಿರೋ ಹೊಂದಿರೋ ಅಂಥವ್ರು. ಆದರೆ ನಮ್ಮ ಸಮುದಾಯಕ್ಕೆ ಮೈಸೂರು ನಗರದಲ್ಲಿ ಒಂದೇ ಒಂದು ಕುಂಟೆ ಜಮೀನು ಕೂಡ ಇಲ್ಲ, ಸಮುದಾಯದ ಆಸ್ತಿ ಅಂತಲೇ ಇಲ್ಲ. ಆದ್ದರಿಂದ ನಮ್ಮ ಏನೋ ಮಕ್ಕಳಿಗೆ ಮುಂದಿನ ಭವಿಷ್ಯಕ್ಕೆ ಅನುಕೂಲ ಆಗಲಿ ಅನ್ನೋ ಉದ್ದೇಶ ಇಟ್ಕೊಂಡು ಒಂಬತ್ತು ಕುಂಟೆ ಜಮೀನನ್ನು ನಮ್ಮ ಸಮುದಾಯ ಭವನ ಕಟ್ಟೋಕ್ಕೆ ಕೊಡಿ ಅಂದರೆ ಇದರಲ್ಲೂ ಸರ್ಕಾರ ಮತ್ತು ಜಿಲ್ಲಾಡಳಿತ, ತಾಲೂಕಾಡಳಿತ ಮೀನಾಮೇಷ ಎಣಿಸ್ತಾ ಇದೆ ಅಂದರೆ ನಾವು ಯಾವ ಮಟ್ಟದಲ್ಲಿವಿ ಅಂತ ನಮಗೆ ಗೊತ್ತಾಯ್ತಾ ಇಲ್ಲ.
ಪ್ರತಿಭಟನೆಯಲ್ಲಿ ದ್ಯಾವಪ್ಪ ನಾಯಕ, ಮಾರ್ಕೆಟ್ ರಾಜು, ಮಧುವನ ಚಂದ್ರು ಭಾಗಿಯಾಗಿದ್ದರು.